ವ್ಯವಸ್ಥಿತವಾಗಿ ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯ ಅವ್ರನ್ನ ಇಳಿಸಲಿಕ್ಕೆ ಎಲ್ಲ ರೀತಿ ತಯಾರು ಮಾಡ್ತಾ ಇದ್ದಾರೆ. ಇವತ್ತು ಬಾಗಲಕೋಟೆದೇ ಉದಾಹರಣೆ ಹೇಳ್ತೀನಿ ನಿಮಗೆ. ಬಾಗಲಕೋಟೆ ಚುನಾವಣೆಗೆ ಒಬ್ಬ ಸ್ವಾಮೀಜಿಗಳ ಜೊತೆಗೆ ಮಾತಾಡಿ ಅವ್ರು ಏನು ಹೇಳಿದ್ದಾರೆ ಅಂದರೆ, ನೀವೆಲ್ಲರೂ ಸಹಕಾರ ಮಾಡಿರಿ, ಈ ಲೋಕಸಭೆಯಲ್ಲಿ ಚುನಾವಣೆ ಮುಗಿದ ನಂತರ ನಾನೇ ಮುಖ್ಯಮಂತ್ರಿ ಆಗ್ತೀನಿ, ಏನಾದರೂ ಮಾಡಿ ಸಿದ್ದರಾಮಯ್ಯನವರನ್ನು ಇಳಿಸಲಿಕ್ಕೆ ನಮ್ಮ ಏನು ಬಾಗಲಕೋಟೆ ಲೋಕಸಭಾ ಅಭ್ಯರ್ಥಿ, ಕಾಂಗ್ರೆಸ್ಸಿನ ಅಭ್ಯರ್ಥಿ ತಂದೆ ನಮ್ಮ ಜೊತೆಗಿದ್ದಾರೆ, ಸಿದ್ದರಾಮಯ್ಯನವರು ವಿರೋಧ ಇದ್ದಾರೆ, ನೀವು ಲಿಂಗಾಯತರು ಸಪೋರ್ಟ್ ಮಾಡಬೇಕು ಅಂತೇಳಿ ಒಬ್ಬ ಸ್ವಾಮೀಜಿಗಳಿಗೆ ಸಂದೇಶವನ್ನು ಕೊಟ್ಟಿದ್ದು ನನಗೆ ಗೊತ್ತಿದೆ. ಅಂದರೆ ಈಗಾಗಲೇ ಲೋಕಸಭೆ ಚುನಾವಣೆಯಲ್ಲಿಯೇ ತನ್ನ ಪರವಾಗಿರುವಂಥ ಲೋಕಸಭಾ ಸದಸ್ಯರ ಆಯ್ಕೆ ಮಾಡಿಕೊಂಡು ಆದಷ್ಟು ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆ ಮುಗಿದ ಹದಿನೈದು ದಿವಸದಲ್ಲೇ ಮುಖ್ಯಮಂತ್ರಿ ಆಗುವಂಥ ಒಂದು ಡಿ ಕೆ ಶಿವಕುಮಾರ್ ಕನಸು ಕಾಣ್ತಾ ಇದ್ದಾರೆ. ಅದಕ್ಕೆ ಅವರು ಲಿಂಗಾಯತ ಒಕ್ಕಲಿಗರು ಒಂದು ಅನ್ನುವಂಥ ಸಂದೇಶ ಕೊಡಲಿಕ್ಕೆ ಒಬ್ಬ ಸ್ವಾಮೀಜಿಗಳ ಪ್ರಯತ್ನ ಮಾಡಿದ್ದಾರೆ. ಅದಕ್ಕೆ ಶಿವಾನಂದ ಪಾಟೀಲ್ರ ಮಗನ ಆರಿಸಿ ಕೊಟ್ಟು ಕಳಿಸಿದ್ರೆ ಶಿವಾನಂದ ಪಾಟೀಲ್ ನನ್ನ ಜೊತೆಗಿದ್ದಾರೆ, ನಾನು ಶಿವಾನಂದ ಪಾಟೀಲ್ ಕೂಡಿ ಸಿದ್ದರಾಮಯ್ಯನವರು ಇಳಿಸುವಂಥ ಎಲ್ಲ ಕಾರ್ಯತಂತ್ರಗಳು ಮಾಡಿದ್ದೀವಿ ಅನ್ನೋಂಥದ್ದನ್ನು ಸಂದೇಶ ಕೊಟ್ಟಿದ್ದಾರೆ.
ಎಲ್ಲಿ ಹೋಗ್ಬಿಟ್ಟು ಸರ್ ಇದು?
ಆ ಎಲ್ಲಿಗಂದ್ರೆ ಕಾಂಗ್ರೆಸ್ ಒಡೆದು ಹೋಗ್ತದೆ, ಒಡೆದು ಹೋದ ಮೇಲೆ ಹೊಸ ಸರ್ಕಾರ ರಚನೆ ಆಗ್ತದೆ.
ಎಲ್ಲಿ ಹೋಗ್ಬಿಟ್ಟು ಅಂತ
ಸಿದ್ದರಾಮಯ್ಯನವ್ರು ಇಳಿಸುವಂಥದ್ದು ಏನೋ ಅವ್ರು ಮಾಡಿದ್ರೆ ಸರ್ಕಾರ ರಚನೆ ಆಗ. ಅದಕ್ಕೆ ನಾನು ಸಿದ್ದರಾಮಯ್ಯನವ್ರು ಕಿವಿ ಮಾತು ಹೇಳ್ತೀನಿ, ಡಿ ಕೆ ಶಿವಕುಮಾರ್ ಪರವಾಗಿರುವಂಥ ಲೋಕಸಭಾ ಅಭ್ಯರ್ಥಿಗಳನ್ನು ಸೋಲಿಸಿ ನೀವು ನಿಮ್ಮ ಶಕ್ತಿ ಪ್ರದರ್ಶನ ಮಾಡದೇ ಇದ್ದರೆ ನಿಮ್ಮ ಮುಖ್ಯಮಂತ್ರಿ ಹುದ್ದೆ ಹೋಗೋದು ಗ್ಯಾರಂಟಿ. ಐದು ಗ್ಯಾರಂಟಿ ಜೊತೆಗೆ ಇದು ಒಂದು ಗ್ಯಾರಂಟಿ,
ಏನು ಗ್ಯಾರಂಟಿ ಸರ್? ಏನು ಏನು?
ಅವರ ಮುಖ್ಯಮಂತ್ರಿಗೆ ಹೋಗೋದು ಗ್ಯಾರಂಟಿ. ಡಿ ಕೆ ಶಿವಕುಮಾರನ ಏನೋ ಬೆಂಬಲಿಗದ ಉದಾಹರಣೆಗೆ ಬಾಗಲಕೋಟೆ ಶಿವಾನಂದ ಪಾಟೀಲ್ ಡಿ ಕೆ ಶಿವಕುಮಾರನ ಬೆಂಬಲಿಗ, ಧಾರವಾಡದಲ್ಲಿರುವಂಥ ಕೆಲವು ಏನು ಶಾಸಕರದಾರ ಕೆಲವು ಮಂದಿ ಅವರು ಬೆಂಬಲಿಗರು, ಬೆಳಗಾವಿಯಲ್ಲಿರುವಂಥ ಲೋಕಸಭಾ ಅಭ್ಯರ್ಥಿ ಡಿ ಕೆ ಶಿವಕುಮಾರ್ ಬೆಂಬಲಿಗರು, ಮತ್ತು ಇನ್ನೂ ಮೂರ್ನಾಲ್ಕು ಅದಾವೆ. ಆ ಎಲ್ಲ ಬೆಂಬಲಿಗರನ್ನ ಸೋಲಿಸುವಂಥದ್ದು ಸಿದ್ದರಾಮಯ್ಯನವ್ರು ಮಾಡಬೇಕು. ಯಾಕೆ ಮಾಡಬೇಕಂದ್ರೆ ಅವ್ರನ್ನ ಸೋಲಿಸದೇ ಇದ್ದರೆ ನಿಮ್ಮ ಕುರ್ಚಿ ಹೋಗೋದು ಗ್ಯಾರಂಟಿ. ಗ್ಯಾರಂಟಿಯಿಂದಲೇ ನೀವು ಗ್ಯಾರಂಟಿ ಕ ಸೋಲ್ತಿರತ್ತೆ. ನಾನು ಅವ್ರಿಗೂ ವಿನಂತಿ ಮಾಡ್ಕೋತೀನಿ ಸಿದ್ದರಾಮಯ್ಯನವ್ರಿಗೆ, ನೀವು ಸಹ ಡಿ ಕೆ ಶಿವಕುಮಾರ್ ಫಾಲೋರ್ನೆಲ್ಲ ಸೋಲಿಸಿ ನಿಮ್ಮ ಕುರ್ಚಿ ಗ್ಯಾರಂಟಿ ಉಳಿಸೋರತ್ತು ವಿನಂತಿ ಮಾಡ್ತಾರೆ. ಎಲ್ಲ ಹಲ್ಕಾ ಪ್ರಶ್ನೆಗಳನ್ನ ಅವ್ರ ಬಣಿಜಿಗವರು ಎಲ್ಲ ಏನಂತೇವೆ ಎಲ್ಲ ಮಾತಾಡಬಾರ್ದು. ಇದು ಲೋಕಸಭೆ ಚುನಾವಣೆ, ದೇಶದ ಚುನಾವಣೆ, ಸನಾತನ ಧರ್ಮ ಉಳಿಸೋ ಚುನಾವಣೆ ಇದೆ. ಅವ್ರ ಬಣಿಜಿಗರು ಅದಾರೆ, ಇವ್ರು ಗಾಣಿಗರು ಅದಾರೆ, ಇದು ಅಲ್ಲ. ನರೇಂದ್ರ ಮೋದಿಯವ್ರು ಹಿಂದುಳಿದು ಹೌದು ಅದಾರೆ, ನರೇಂದ್ರ ಮೋದಿ ದೇಶದ ಭವಿಷ್ಯ ಅದಾರೆ. ಅವ್ರ ಜಾತಿ ನೋಡಕ್ಕೆ ಹೋಗೋದನ, ಜಾತಿ ಮೂಲ ನೋಡ್ಲಕ್ಕೆ ಯಾರ್ದು ಹೋಗ್ಬೇಡ್ರಿ. ನಿಯಮದ ಪ್ರಕಾರ ಏನು ಹೇಳ್ಕೊಡ್ರಿ, ದೇಶಕ್ಕೆ ಏನು ಮೋದಿಯವರು ಹತ್ತು ವರ್ಷ ಮಾಡ್ಯಾರ, ಇವತ್ತು ನರೇಂದ್ರ ಮೋದಿಯವರು ಬರದೇ ಇದ್ರೆ ದೇಶದ ಪರಿಸ್ಥಿತಿ ಏನಾಗ್ತದೆ, ಸನಾತನ ಧರ್ಮದ ಪರಿಸ್ಥಿತಿ.
ಸಮಾಜದ ಕಾರ್ಯಕರ್ತರು ಸೇರಿದ್ರು, ಪಂಚಮಸಾಲಿ ಸಮಾಜದ ಹುಡುಗರು ಇದ್ರು. ಏನಪ್ಪ ಏನು ಮಾಡ್ತೀರಿ ಅಂತ ನಾ ಕೇಳಿದೆ. ಸರ್, ನಾವು ಅವಾಗ ಕಾಂಗ್ರೆಸ್ ಮಾಡಿದ್ದು ನಿಜ, ಆದರೆ ಈ ಸಲ ನಾವು ನರೇಂದ್ರ ಮೋದಿ ಬೇಕು ನಮ್ಮ ದೇಶಕ್ಕೆ, ಯಾವ ಜಾತಿ ಗೀತಿ ನೋಡೋದಿಲ್ಲ, ನಾವು ನರೇಂದ್ರ ಮೋದಿ ಅವ್ರಿಗೆ ಓಟ್ ಹಾಕ್ತೇವೆ ಅಂತ ಅವ್ರು ಹೇಳಿದ್ರು. ಅಂದ್ರೆ ಜನ ಜಾಗೃತಿ ಆಗ್ಯಾರ ರೀ. ಎಲ್ಲರೂ ಜಾತಿ ಪಾತಿ ಹೇಳಿದ್ರೆ ಯಾರೂ ಕೇಳೋದಿಲ್ಲ. ಹಿಂದೂ ಧರ್ಮ ಉಳಿಬೇಕಾದ್ರೆ ನರೇಂದ್ರ ಮೋದಿ ಬರಬೇಕು, ಇಲ್ಲಕಂದ್ರೆ ಸಾವಿರ ನಮ್ಮ ತಲೆ ಮ್ಯಾಗ ಕೊಟ್ಟಿರ್ತಾರೆ. ಈಗ ಹೆಂಗೆ ರೋಜಾ ಮಾಡ್ಲಕತ್ತಾರಲ್ಲ ಬಾಗಲಕೋಟೆ ಅಭ್ಯರ್ಥಿ ಅಪ್ಪ ದಿನ ರಮಜಾನೆ ಅವರೇ ಜೋರು ಮಾಡ್ಯಾರ ಮುಸಲ್ಮಾನರಕ್ಕಿಂತ. ಪಕ್ಷದ ಪದಾಧಿಕಾರಿಗಳ ಸಭೆ ಇದು. ಇಲ್ಲಿ ಆಯಾ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದು ಇವತ್ತು ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ಕರ್ನಾಟಕದ ಲೋಕಸಭಾ ಚುನಾವಣೆಯ ಉಸ್ತುವಾರಿಗಳಾದಂಥ ಡಾಕ್ಟರ್ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರು ಎಲ್ಲ ರೀತಿಯಿಂದ ಕಾರ್ಯಕರ್ತರಿಗೆ ಮತ್ತು ಪಕ್ಷದ ಪದಾಧಿಕಾರಿಗಳಿಗೆ, ಶಾಸಕರಿಗೆ, ಸಂಸದರಿಗೆ ಹಾಗೂ ಮಾಜಿ ಶಾಸಕರಿಗೆ ಇವತ್ತು ಮಾರ್ಗದರ್ಶನವನ್ನು ಮಾಡಿದ್ದಾರೆ.
ಸರ್, ಏನೇನು ಚರ್ಚೆಗಳಾದವು ಸರ್?
ಏನಿಲ್ಲ, ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ vijayapura ಸತತವಾಗಿ ತೊಂಬತ್ತೊಂಬತ್ತರಿಂದ ಇದು ಬಿ ಜೆ ಪಿಯ ಭದ್ರಕೋಟೆ ಇದೆ. ಇದನ್ನು ನಾವು ಏನೀಗ ಪ್ರತಿ ವರ್ಷ ಪ್ರತಿ ಚುನಾವಣೆಯಲ್ಲಿ ಅಂತರ ನಾವು ಹೆಚ್ಚು ಮಾಡ್ಕೋತ ಬಂದಿದ್ವಿ. ಈ ಸಲ ಇನ್ನೂ ಅಂತರ ಹೆಚ್ಚಾಗಬೇಕು, ಈ ಸಲ ನಾಲ್ಕು ಲಕ್ಷ ಅಂತರ ಆಗ್ಬೇಕಂತೇಳಿ ಅವರು ಇವತ್ತು vijayapura ಲೋಕಸಭಾ ಈ ಒಂದು ಚುನಾವಣೆಯ ಕಾರ್ಯಕರ್ತರಿಗೆ ಒಂದು ಸಂದೇಶ ಕೊಟ್ಟಿದ್ದಾರೆ. ಈ ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ ಬೊಮ್ಮಾಯಿ ಮುಖ್ಯಮಂತ್ರಿ ಆ ಮಠಕ್ಕೆ ಎಷ್ಟು ರೊಕ್ಕ ಒಯ್ದಾರೆ ಕೇಳಿ, ಮಠಕ್ಕೆ ಎಷ್ಟು ರೊಕ್ಕ ಒಯ್ದಾರೆ, ಎಷ್ಟು ದುರುಪಯೋಗ ಮಾಡ್ಕೊಂಡಾರ. ಹತ್ತು ಕೋಟಿ ರೂಪಾಯಿ ಕೊಟ್ಟಾರೆ. ಬೊಮ್ಮಾಯಿಯವರಂತರೂ ವಾ ಬೊಮ್ಮಾಯಿ ಹೆಲಿಕಾಪ್ಟರ್ನಾಗ ಅಡ್ಡಾಡ್ತಿದ್ರು ಅವರು, ನಾನು ಕರ್ಕೊಂಡು ಹೋಗ್ರಿ, ನಾ ಬೆಲೆ ಹೆಲಿಕಾಪ್ಟರ್ನಾಗ ಜನರಿಗೆ ಗುರ್ತಾಗ್ಬೇಕಂತೇಳಿ. ಅದಕ್ಕೆ ಹರಿಹರ ಸ್ವಾಮಿಗಳಿಗೆ ಯಾವುದೂ ನೈತಿಕತೆ ಇಲ್ಲ. ಬಿ ಜೆ ಪಿ ಹತ್ತಾರು ಕೋಟಿ ರೂಪಾಯಿ ಕೊಟ್ಟಿದೆ, ಆದಾಗ್ಯೂ ಬಿ ಜೆ ಪಿ ಅನ್ಯಾಯ ಮಾಡ್ತದೆ ಅಂತ ಹೇಳುವ ಉದ್ದೇಶ ಏನಪ್ಪ ಅಂದ್ರೆ ಅವರು ಕಾಂಗ್ರೆಸ್ಸಿಗೆ ಬುಕ್ ಆಗಿದ್ದಾರೆ. ಅವರು ಬುಕ್ಕಿಂಗ್ ಗಿರಾಕಿ, ಪರಮ ಪೂಜ್ಯ ಬುಕ್ಕಿಂಗ್ ಮಹಾಸ್ವಾಮಿಗಳು ಅಂತ ಕರೀತಾರೆ.